ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಲಂಕೆಯನ್ನು ಜಯಿಸಿ ಸೀತೆಯನ್ನು ಕರೆತರುವುದರಲ್ಲಿ ಅಂಗದನ ಉತ್ಸಾಹ, ಜಾಂಬವಂತನ ಅಸಮ್ಮತಿ ಎಂಬ 60ನೆಯ ಸರ್ಗಕ್ಕೆ ಸ್ವಾಗತ. ತಸ್ಯ ತದ್ವಚನಂ ಶ್ರುತ್ವಾ ವಾಲಿಸೂನುರಭಾಷತ ವಾ ಅಯುಕ್ತಂ ತು ವಿನಾ ದೇವಿ ದೃಷ್ಟವದ್ಭಿಶ್ಚ ವಾನರಾಹ ಸಮೀಪಂ ಗಂತುಮಸ್ಮಾಭಿ ರಾಘವಸ್ಯ ಮಹಾತ್ಮನಃ. ಹನುಮಂತನ ಮಾತುಗಳನ್ನು ಕೇಳಿ ವಾಲಿಯ ಮಗನಾದ ಅಂಗದನು ಹೇಳಿದನು, ವಾನರ ಶ್ರೇಷ್ಠನೇ, ಸೀತಾದೇವಿಯನ್ನು ಕಂಡಿರುವ ನಾವು ಅವಳಿಲ್ಲದೆಯೇ ಮಹಾತ್ಮನಾದ ರಾಮನ ಬಳಿಗೆ ಹೋಗುವುದು ಸೂಕ್ತವಾಗಿ ಕಾಣುವುದಿಲ್ಲ. ಹನುಮಂತನು ಹೇಳಿದಂತೆ ಮಹಾವೇಗವಂತರಾದ, ಮಹಾಬಲಿಷ್ಠರಾದ, ಕಪಿಶ್ರೇಷ್ಠರಾದ ಮೈಂದ ದ್ವಿವಿದರು ಪಿತಾಮಹನ ವರದ ಕಾರಣದಿಂದ ಮಹಾದರ್ಪಿಷ್ಠರಾಗಿದ್ದಾರೆ. ಸರ್ವಲೋಕಗಳಿಗೂ ಪಿತಾಮಹನಾದ ಬ್ರಹ್ಮನು ಅಶ್ವಿನಿ ದೇವತೆಗಳನ್ನು ಸಮ್ಮಾನಿಸುವ ಸಲುವಾಗಿ ಅವರ ಮಕ್ಕಳಾದ ಇವರಿಗೆ ಯಾರಿಂದಲೂ ವಧಿಸಲಾಗದಂತಹ ವಿಶೇಷವಾದ ವರವನ್ನು ದಯಪಾಲಿಸಿದ್ದಾನೆ. ವರದ ಉತ್ಕರ್ಷದಿಂದ ಪ್ರಮತ್ತರಾಗಿರುವ ಮಹಾವೀರರಾದ ಮತ್ತು ಮಹಾಬಲಿಷ್ಠರಾದ ಇವರು ದೇವತೆಗಳ ಮಹಾಸೈನ್ಯವನ್ನು ಧ್ವಂಸ ಮಾಡಿ ಅಮೃತವನ್ನು ಕುಡಿದವರು. ಕುಪಿತರಾದರೆಂದರೆ ಈ ಇಬ್ಬರೇ ಅಶ್ವ, ರಥ, ಗಜ ಪದಾತಿಗಳಿಂದ ಕೂಡಿರುವ ಲಂಕೆಯನ್ನೇ ಸಂಪೂರ್ಣವಾಗಿ ನಾಶ ಮಾಡಲು ಸಮರ್ಥರಾಗಿದ್ದಾರೆ. ಇವರು ಆ ಕಾರ್ಯವನ್ನು ಕೈಗೊಂಡರೆ ನೀವೆಲ್ಲರೂ ಇಲ್ಲಿಯೇ ಇರಬಹುದು. ರಾಕ್ಷಸರ ಸಮೂಹದಿಂದ ಕೂಡಿರುವ ಲಂಕೆಯನ್ನು ಧ್ವಂಸ ಮಾಡುವುದಕ್ಕೂ ಮಹಾಬಲಿಷ್ಠನಾದ ರಾವಣನನ್ನು ಸಂಹರಿಸುವುದಕ್ಕೂ ನಾನೊಬ್ಬನೇ ಸಾಕು. ಹೀಗಿರುವಾಗ ಹಿತೈಷಿಗಳಾದ, ಶಕ್ತಿವಂತರಾದ ಮತ್ತು ಬಲಿಷ್ಠರಾದ ನಿಮ್ಮೊಡನೆ ಹೋದರೆ ಹೇಳುವುದೇನಿದೆ? ಕ್ಷಣ ಮಾತ್ರದಲ್ಲಿ ನಾವು ವಿಜಯಿಗಳಾಗುವೆವು. ವಾಯುಪುತ್ರನಾದ ಹನುಮಂತನ ಪರಾಕ್ರಮದಿಂದಲೇ ಲಂಕೆಯೆಲ್ಲವೂ ಸುಟ್ಟು ಹೋಗಿರುವುದೆಂದು ನಾವು ಕೇಳಿದ್ದೇವೆ. ಅಲ್ಲಿ ಈಗ ನಮ್ಮ ಕರ್ತವ್ಯವು ಅತ್ಯಲ್ಪವಾಗಿದೆ. ವಿಖ್ಯಾತ ಪೌರುಷರಾದ ನೀವು ದೃಷ್ಟಾದೇವಿ ನಚಾನೀತ, ದೇವಿಯನ್ನು ನೋಡಿದೆವು ಆದರೆ ಕರೆತರಲಿಲ್ಲ ಎಂದು ಶ್ರೀರಾಮನಿಗೆ ಹೇಳುವುದು ಯುಕ್ತವಲ್ಲವೆಂಬುದು ನನ್ನ ಭಾವನೆಯಾಗಿದೆ. ಹಾರುವುದರಲ್ಲಾಗಲಿ ಪರಾಕ್ರಮದಲ್ಲಾಗಲಿ ನಮಗೆ ಸಮಾನರಾದವರು ದೇವದಾನವರಲ್ಲಿ ಕೂಡ ಯಾರೂ ಇರುವುದಿಲ್ಲ. ಆದುದರಿಂದ ನಾವು ಈಗಲೇ ಲಂಕೆಗೆ ಹೋಗಿ ರಾಕ್ಷಸರ ಸಮೂಹಗಳಿಂದ ತುಂಬಿರುವ ಲಂಕೆಯನ್ನು ಜಯಿಸಿ ಯುದ್ಧದಲ್ಲಿ ರಾವಣನನ್ನು ಸಂಹರಿಸಿ ಕೃತಕೃತ್ಯರಾಗಿ ಸಂತುಷ್ಟವಾದ ಮನಸ್ಸಿನಿಂದ ಸೀತೆಯನ್ನು ಕರೆದುಕೊಂಡು ರಾಮನ ಬಳಿಗೆ ಹೋಗೋಣ. ಹನುಮಂತನೇ, ಆ ಮಹಾವೀರರೆಲ್ಲರನ್ನೂ ಸಂಹರಿಸಿರುವಾಗ ನಮಗಲ್ಲಿ ಬೇರೆ ಯಾವ ಕೆಲಸವಿದೆ? ನಾವೆಲ್ಲರೂ ಹೋಗಿ ಸೀತೆಯನ್ನು ಕರೆತರೋಣ. ರಾಮ ಲಕ್ಷ್ಮಣರ ಮಧ್ಯದಲ್ಲಿ ಸೀತಾದೇವಿಯನ್ನು ನಿಲ್ಲಿಸೋಣ. ಸೀತೆಯನ್ನು ಕರೆತರಲಿಲ್ಲವೆಂಬ ನಿಂದೆಗೆ ಎಲ್ಲ ವಾನರ ಶ್ರೇಷ್ಠರನ್ನು ಏಕೆ ಗುರಿ ಮಾಡಬೇಕು? ನಾವೇ ಲಂಕಾಪಟ್ಟಣಕ್ಕೆ ಹೋಗಿ ರಾಕ್ಷಸರೆಲ್ಲರನ್ನೂ ಸಂಹರಿಸಿ ಸೀತಾದೇವಿಯನ್ನು ಕರೆದುಕೊಂಡು ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು, ನಮ್ಮ ರಾಜನಾದ ಸುಗ್ರೀವನನ್ನು ನೋಡುವುದು ಯುಕ್ತವಾಗಿ ಕಾಣುತ್ತದೆ.
ಹೀಗೆ ಲಂಕಾ ಪಟ್ಟಣಕ್ಕೆ ಹೋಗಿ ರಾಕ್ಷಸರನ್ನು ಸಂಹರಿಸಿ ಸೀತೆಯನ್ನು ಕರೆತರಲು ಸಂಕಲ್ಪ ಮಾಡಿದ ಅಂಗದನ ವಿಷಯದಲ್ಲಿ ಪರಮ ಪ್ರೀತನಾದ ಅರ್ಥಶಾಸ್ತ್ರ ವಿಶಾರದನಾದ ಹರಿಶ್ರೇಷ್ಠನಾದ ಜಾಂಬವಂತನು ಅರ್ಥವತ್ತಾದ ಮಾತನ್ನು ಹೇಳಿದನು. ಈ ಸಂದರ್ಭದಲ್ಲಿ ಗಮನಿಸಿದರೆ ಸೀತಾದೇವಿಯೂ ಕೂಡ ಶ್ರೀರಾಮನೇ ಬಂದು ರಾವಣನನ್ನು ಸಂಹರಿಸಲಿ ಎಂದು ಬಯಸಿದ್ದಳು. ಹಾಗಿರುವಾಗಲೂ ಹನುಮಂತನು ವಾನರರನ್ನು ಲಂಕೆಯನ್ನು ಗೆಲ್ಲುವ ಸಲುವಾಗಿ ಪ್ರಚೋದಿಸಿದುದು ಏಕೆ? ಹನುಮಂತನು ಲಂಕೆಗೆ ಹಾರುವ ಮುನ್ನ ಇತರ ವಾನರರೆಲ್ಲರೂ ಆ ದೂರವನ್ನು ಕ್ರಮಿಸುವುದು ತಮ್ಮಿಂದ ಸಾಧ್ಯವಿಲ್ಲವೆಂದೇ ಹೇಳಿದ್ದರಲ್ಲವೇ? ಆದರೆ ಒಬ್ಬನು ಈ ಕಾರ್ಯವನ್ನು ಮಾಡಿದ್ದಾನೆ ಎಂದು ತಿಳಿದ ಕೂಡಲೇ ಉಳಿದವರಿಗೂ ತಾವು ಮಾಡುವ ಉತ್ಸಾಹ ಬರುತ್ತದೆ. ನಾವು ಹೋಗಿ ಎಲ್ಲವನ್ನೂ ಸಾಧಿಸಿಬಿಡಬಹುದು ಎಂಬ ಅತ್ಯುತ್ಸಾಹವಿರುತ್ತದೆ. ಆ ಸಂದರ್ಭದಲ್ಲಿ ಅವರ ಉತ್ಸಾಹಕ್ಕೆ ತಣ್ಣೀರೆರಚದಂತೆ ಇನ್ನಷ್ಟು ಅವರ ಉತ್ಸಾಹವನ್ನು ಪ್ರೋತ್ಸಾಹಿಸುತ್ತಿದ್ದಾನೆ ಹನುಮಂತ ಮತ್ತು ಅಂಗದ. ಆದರೆ ಆ ವಾನರ ಸೈನ್ಯದಲ್ಲಿ ಬುದ್ಧಿವಂತನಾಗಿದ್ದ ಜಾಂಬವಂತನು ಅವರಿಗೆ ಯೋಗ್ಯವಾದ ವಿವೇಕವನ್ನು ಹೇಳುತ್ತಿರುವನು. ನೈಷಾ ಬುದ್ಧಿರ್ಮಹಾಬುದ್ಧೇ ಯದ್ಬ್ರವೀಷಿ ಮಹಾಕಪೆ ವಿಚೇತುಂ ವಯಮಾಜ್ಞಪ್ತ ದಕ್ಷಿಣಾಂ ದಿಶಮುತ್ತಮಾಂ ನಾನೇತುಂ ಕಪಿರಾಜೇನ ನೈವ ರಾಮೇಣ ಧೀಮತ ಕಥಂ ಚಿನ್ನಿರ್ಜಿತಾಂ ಸೀತಾಮಸ್ಮಾಭಿರ್ನಾಭಿರೋಚಯೇತ್. ಮಹಾಬುದ್ಧಿವಂತನಾದ ಮಹಾವಾನರನೇ, ನೀನು ಹೇಳುತ್ತಿರುವುದು ಬುದ್ಧಿವಂತಿಕೆಯ ಮಾತುಗಳಲ್ಲ. ನಾವು ದಕ್ಷಿಣ ದಿಕ್ಕಿನಲ್ಲಿ ಸೀತೆಯನ್ನು ಹುಡುಕಲು ಮಾತ್ರವೇ ಅಜ್ಞಪ್ತರಾಗಿರುವೆವು. ಅವಳನ್ನು ಕರೆತರಲು ನಮಗೆ ಶ್ರೀರಾಮನಾಗಲಿ ಸುಗ್ರೀವನಾಗಲಿ ಆಜ್ಞೆ ಮಾಡಿರುವುದಿಲ್ಲ. ಮೇಲಾಗಿ ನಾವು ರಾಕ್ಷಸರನ್ನು ಜಯಿಸಿ ಸೀತೆಯನ್ನು ಕರೆತರುವುದು ಶ್ರೀರಾಮನಿಗೆ ರುಚಿಸುವುದೂ ಇಲ್ಲ. ರಾಘವೋ ನೃಪಶಾರ್ದೂಲ ಕುಲಂ ವ್ಯಪದಿಶಂತ್ವಕಂ ಪ್ರತಿಜ್ಞಾಯ ಸ್ವಯಂ ರಾಜ ಸೀತಾ ವಿಜಯಮಗ್ರತಃ ಸರ್ವೇಷಾಂ ಕಪಿಮುಖ್ಯಾನಾಂ ಕಥಂ ಮಿಥ್ಯಾ ಕರಿಷ್ಯತಿ. ವಿಫಲಂ ಕರ್ಮ ಚ ಕೃತಂ ಭವೇತ್ತುಷ್ಟಿರ್ನ ತಸ್ಯ ಚ ವೃಥಾ ಚ ದರ್ಶಿತಂ ವೀರ್ಯಂ ಭವೇದ್ವಾನರ ಪುಂಗವಾಹ. ನೃಪಶ್ರೇಷ್ಠನಾದ ಶ್ರೀರಾಮನು ತನ್ನ ವಂಶವನ್ನು ನಿರ್ದೇಶಿಸುತ್ತಾ ಎಲ್ಲ ಕಪಿಶ್ರೇಷ್ಠರ ಸಮ್ಮುಖದಲ್ಲಿ ಶತ್ರುವನ್ನು ಜಯಿಸಿ ಸೀತೆಯನ್ನು ಕರೆತರುವುದಾಗಿ ಪ್ರತಿಜ್ಞೆ ಮಾಡಿರುವನು. ಅಂತಹ ಪ್ರತಿಜ್ಞೆಯನ್ನು ಅವನು ಹೇಗೆ ತಾನೇ ಸುಳ್ಳು ಮಾಡುವನು? ಆದುದರಿಂದ ನೀನು ಹೇಳಿದಂತೆ ನಾವು ಮಾಡಿದಲ್ಲಿ ಮಾಡಿದ ಕಾರ್ಯವು ವ್ಯರ್ಥವಾಗುತ್ತದೆ. ಅದರಿಂದ ಶ್ರೀರಾಮನಿಗೆ ಸಂತೋಷವೂ ಆಗುವುದಿಲ್ಲ. ನಾವು ಪರಾಕ್ರಮವನ್ನು ತೋರಿಸಿದ್ದೂ ವ್ಯರ್ಥವಾಗುತ್ತದೆ. ಆದುದರಿಂದ ಇದುವರೆಗೆ ನಾವು ಮಾಡಿರುವ ಕಾರ್ಯವನ್ನು ನಿವೇದಿಸುವುದಕ್ಕಾಗಿ ರಾಮ ಲಕ್ಷ್ಮಣ ಸುಗ್ರೀವರು ಇರುವ ಕಡೆಗೆ ಹೊರಟು ಬಿಡೋಣ. ಅಂಗದ, ನಿನ್ನ ವಿಚಾರ ದೃಷ್ಟಿಗೆ ಮತ್ತು ನಿನ್ನ ಆಲೋಚನೆಗೆ ಇವೆಲ್ಲವೂ ಯೋಗ್ಯವಾಗಿಯೇ ಇವೆ. ನೀನು ಹೇಳಿದುದನ್ನು ನಾವು ಮಾಡಕೂಡದೆಂದೇನೂ ಇಲ್ಲ.
ಆದರೆ ನಾವು ಈ ಸಮಯದಲ್ಲಿ ಶ್ರೀರಾಮನ ಅಭಿಪ್ರಾಯವು ಹೇಗಿರುವುದೆಂಬುದನ್ನು ತಿಳಿದು ಕಾರ್ಯ ಮಾಡಬೇಕಾಗಿದೆ. ಅವನ ಅಭಿಪ್ರಾಯಕ್ಕೆ ಅನುಸಾರವಾಗಿ ಕಾರ್ಯಸಿದ್ಧಿಯಾಗುವುದು ಹೇಗೆಂಬುದನ್ನು ನೀನು ಸಮಾಲೋಚಿಸು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರಕಾಂಡದಲ್ಲಿ 60ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.